ಚೆನ್ನಾಗಿದೆ ಶರಣ್ ಅವ್ರದ್ದು. ಆ, ಮತ್ತೆ ಇವ್ರನ್ನೆಲ್ಲ ನೋಡಿದ್ದಕ್ಕೆ ತುಂಬಾ ಖುಷಿ ಆಯ್ತು, ಲಕ್ಷ್ಮಿ ಅವ್ರನ್ನ, ಅನಂತ್ ಅವ್ರನ್ನ. ಆಮೇಲೆ ಯೋಗೇಶ್ ಅನ್ನೋರು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇದೊಂದು ಮೂವಿ ಲಾಸ್ಟ್ನಲ್ಲಿ ಮೆಸೇಜ್ ಕೊಡೋ ಥರ ಪ್ರಯತ್ನ ಪಟ್ರು, ಅದೊಂದು ಚೆನ್ನಾಗಿದೆ.
ವೀಕ್ಲಿ ಐದಾರು ಸಿನಿಮಾ ಬರುತ್ತೆ, ಸೊ ಇದು ನಿಂತ್ಕೊಳ್ಳುತ್ತ ಅಂತ ಹೇಳಿದ್ರೆ, ಸೊ ಇದ್ರ ಬಗ್ಗೆ ಡಿಫ್ರೆಂಟ್ ಕತೆ ಯಾವ ತರ ಇದೆ?
ಬಟ್ ಸ್ಟೋರಿ ಇಷ್ಟ ಇದೆ, ನಿಂತ್ಕೊಳ್ಳುತ್ತಾ ಅನ್ನೋದು ನಂಗೆ ಗೊತ್ತಾಗಲ್ಲ. ಆಗ್ಲಿ ಒಂದು ಮೆಸೇಜ್ ಅಂತೂ ಕೊಟ್ಟಿದ್ದಾರೆ, ಒಂದ್ಸಲ ಆದ್ರೂ ನೋಡ್ಲೇಬೇಕು, ಚೆನ್ನಾಗಿದೆ.
ಫ್ಯಾಮಿಲಿ ಜೊತೆ ಬಂದು ನೋಡುವಂತ?
ಹಾ, ನೋಡು.
Okay, thank you.
ನೀವು ಪ್ರಶಸ್ತಿ ಕೊಡಿ ಅಂತ ಒಂದು ಮೆಸೇಜ್ ಇದೆ, ಚೆನ್ನಾಗಿದೆ ನೋಡಿ.
ಇಲ್ಲ ಇಲ್ಲ, ಚೆನ್ನಾಗಿದೆ. ಮೇಕಿಂಗ್ ಇನ್ ಸ್ವಲ್ಪ ನೀಟಾಗಿ ಮಾಡಬೇಕು. ಅದೇ ಕಂಟಿನ್ಯೂಟಿ ಒಂದ್ ಸ್ವಲ್ಪ ಮಿಸ್ಸಿಂಗ್ ಅನ್ಸುತ್ತೆ, ಬಟ್ ಇನ್ನೆಲ್ಲ ಚೆನ್ನಾಗಿದೆ. Thank you.
ತುಂಬಾ ಚೆನ್ನಾಗಿದೆ ಸರ್, ಎಲ್ಲ ಹೊಸ ಪ್ರತಿಭೆಗಳು ಚೆನ್ನಾಗಿ ಮಾಡಿದ್ದಾರೆ.
ಶರವಣ ಕಾಮಿಡಿ ತುಂಬಾ ಚೆನ್ನಾಗಿದೆ, ಕತೆ ಡಿಫ್ರೆಂಟ್ ಆಗಿದೆ. ಆ, ಏನೋ ಇನ್ನೊಂದು ಇದು ಚಾಪ್ಟರ್ ಆಗ್ಬೇಕು, ಸೆಕೆಂಡ್ ಚಾಪ್ಟರ್ ಒನ್ ಆತರ ಆ ಥರ ಆಗ್ಬೇಕು. ಡಿಫ್ರೆಂಟ್ ಕತೆ, ನಿರ್ದೇಶನ ಚೆನ್ನಾಗಿದೆ ಸರ್.
ಹೀರೋ ಆಗಿದ್ದಾರೆ, ಅದು ಚೆನ್ನಾಗಿದೆ, ಏನ್ ತೊಂದರೆ ಇಲ್ಲ. ಪಿಕ್ಚರ್ ನೋಡ್ಬೋದು. ಐವತ್ತು ಅರವತ್ತು ಎಪ್ಪತ್ತು ದಿವಸ ಓಡುತ್ತೆ. ಪಿಕ್ಚರ್ ಸೂಪರ್ ಆಗಿದೆ. ಸಾಂಗ್ಸ್ ಫೈಟ್ ಎಲ್ಲ ಚೆನ್ನಾಗಿದೆ, ತೊಂದರೆ ಏನಿಲ್ಲ, ಪಿಕ್ಚರ್ ಓಡುತ್ತೆ ಸರ್.
ಸರ್, ಸ್ಟೋರಿ ಮಾತ್ರ ಸೂಪರ್ ಇದೆ ಸರ್. ಹೌದು, ಇಷ್ಟಪಡ್ತೇನೆ ಸರ್. ನಾವು ನಾವು ಬರ್ತೀವಿ ಸರ್.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಾಯ್ತಾ? ಸಾಂಗ್ಸ್ ಹೆಂಗವ? ಚೆನ್ನಾಗವ? ಸರಿಯಾಗಿದೆ, ಏನ್ ಇಷ್ಟ
ಚೆನ್ನಾಗಿದೆ. ಫಿಲಮ್ ಅಲ್ಲೇ ಹೀರೋ ಆಕ್ಟಿಂಗ್ ಮಾತ್ರ ಸೂಪರ್ ಆಗಿದೆ. ಆದ್ರೆ ಇದು ಒಂದ್ ಸ್ವಲ್ಪ ಹಳೆ ಮೂವಿ, ಈಗ ರಿಲೀಸ್ ಆಗ್ತಾ ಇದೆ ಫಿಲಮ್ ಅಷ್ಟೇ.
ನೋಡ್ಬೋದು ಆರಾಮಾಗಿ?
ಹಾ, ನೋಡ್ಬೋದು ನೋಡ್ಬೋದು.
ಆ, ಮೊದಲನೇದಾಗಿ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮಗೂನು. ಆ, ಇವತ್ತು ನಮ್ಮ ರಾಜದ್ರೋಹಿ ಸಿನಿಮಾ ರಿಲೀಸ್ ಆಗಿದೆ ಶುಕ್ರವಾರದಂದು. ಆ, ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಸಿನಿಮಾದಲ್ಲಿ ನಾನು ಕಾಶಿ ಅನ್ನೋ ಪಾತ್ರವನ್ನು ಮಾಡಿದ್ದೀನಿ, ಸೆಕೆಂಡ್ ಹೀರೋ ಆಗಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಆಕ್ಟರ್ಗಳು ಎಲ್ಲ ಮಾಡಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.